ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಇಡ್ಲಿ ರವೆಗೆ ಉದ್ದಿನಬೇಳೆ ಬಳಸದೆ ಕೇವಲ ಒಂದು ಕಾಲು ಕಪ್ ಆಗುವಷ್ಟು ಅವಲಕ್ಕಿ ಬಳಸ್ಕೊಂಡು ಈ ರೀತಿ ಹೂವಿನ ರೀತಿಯಲ್ಲಿರ್ತಕ್ಕಂಥ set dose ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಇಡ್ಲಿ ತಗೋ ಇಡ್ಲಿ ರವೆ ತೊಗೊಂಡಿದ್ದೀನಿ. ನೋಡಿ, ಇದು ಚಿರೋಟಿ ರವೆ ಅಲ್ಲ, ಇಡ್ಲಿ ರವೆ. ಇಡ್ಲಿ ರವೆ ಇಲ್ಲ ಅಂತಂದರೆ ಅಕ್ಕಿ ತರಿ ಕೂಡ ಬಳಸ್ಕೊಳ್ಬೋದು. ಇಡ್ಲಿ ರವೆ ಅಕ್ಕಿ ತರಿ ಎರಡೂ ಇಲ್ಲ ಅಂತಂದರೆ ಚಿರೋಟಿ ರವೆ ಕೂಡ ನೀವು ಬಳಸ್ಕೊಳ್ಬೋದು. ನಾನಿಲ್ಲಿ ಇಡ್ಲಿ ರವೆ ಬಳಸ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ನಾರ್ಮಲಾಗಿ ಪೇಪರ್ ಅಥವಾ ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡ್ರಿ ಅಂತಂದರೆ ಒಂದು ಅರ್ಧ ಕಪ್ ತೊಗೊಳ್ಳಿ. ಇವಾಗ ನೋಡಿ, ಎರಡನ್ನೂ ಒಂದ್ಸರಿ ತೊಳ್ಕೊಳ್ಳೋಣ. ಒಂದು ಎರಡು ಸರಿ ಆದರೂ ತೊಳ್ಕೊಳ್ಬೇಕು, ಯಾಕಂತಂದರೆ ಹಾಕಿರ್ತಕ್ಕಂಥ ಅವಲಕ್ಕಿಯಲ್ಲಿ ರವೆಯಲ್ಲಿ ಡಸ್ಟ್ ಇರುತ್ತೆ. ಹಾಗಾಗಿ ಒಂದು ಎರಡು ಸರಿ ನೀರನ್ನ ಹಾಕಿ ಚೆನ್ನಾಗಿ ಕಿವುಚಿ ತೊಳ್ಕೊಳ್ಳಿ. ನೋಡಿ, ಈ ರೀತಿ ನೀರು ಹಾಕ್ಕೊಂಡು ಒಂದು ಎರಡು ಸರಿ ಆದರೂ ತೊಳ್ಕೊಳ್ಬೋದು. ನೋಡಿ, ಈ ರೀತಿ ಅವಲಕ್ಕಿಯಲ್ಲಿರ್ತಕ್ಕಂಥ ಹಾಗೆ ರವೆದಲ್ಲಿರ್ತಕ್ಕಂಥ ಡಸ್ಟ್ನ ನಾವು ತಕ್ಕೊಳ್ಬೇಕಾಗುತ್ತೆ. ಈ ರೀತಿ ನೀರು ಹಾಕಿ ತೊಳೆದ ತಕ್ಷಣ ನೀವು ನೀರನ್ನ ಬಸ್ಕೊಳಕ್ಕೆ ಹೋಗಬಾರ್ದು. ಇಲ್ಲಿ ಇಡ್ಲಿ ರವೆ ಬಳಸಿರ್ತೀವಲ್ಲ, ಹಾಗಾಗಿ ನೀರಿನ ಜೊತೆ ಇಡ್ಲಿ ರವೆ ಕೂಡ ಹೋಗ್ಬಿಡುತ್ತೆ. ಒಂದು ಐದು ಸೆಕೆಂಡ್ ನೀವು ಬಿಟ್ಕೊಳ್ಳೋದ್ರಿಂದ ಇಡ್ಲಿ ರವೆ ಕೆಳಗೆ ಕೂಡುತ್ತೆ. ಆಗ ನೀವು ನೀರು ಬಸ್ಕೊಳ್ಬೋದು. ನೋಡಿ, ಇವಾಗ ನೀರು ತೆಗೆದುಕೊಳ್ಳೋಣ. ಈ ರೀತಿ ನೀರನ್ನ ತೆಗೆದಿಟ್ಕೊಂಡಿದ್ದಾಗಿದೆ. ರವೆ ಒಂದು ಸ್ವಲ್ಪ ಕೂಡ ಹೋಗಿರೋದಿಲ್ಲ. ಒಂದು ಐದು ಸೆಕೆಂಡ್ ಬಿಟ್ಕೊಂಡು ನೀವು ತೊಳ್ಕೊಳ್ಳಿ, ನೀರು ಬಸ್ಕೊಳ್ಳಿ. ಇವಾಗ ನಾವು ಇಡ್ಲಿ ರವೆ ಹಾಗೆ ಅವಲಕ್ಕಿನ ಕಲಸಿಟ್ಟಿದ್ದೀವಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಅಂದರೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಒಂದು ಅವಲಕ್ಕಿ ನೆನೆಯುವಷ್ಟು ಟೈಮ್ ಕೊಟ್ಕೊಂಡು ನೆನೆಸೋಕ್ಕಿಡಬೇಕಾಗತ್ತೆ. ಬೇಗ ನೆನ್ಕೊಳ್ಬೇಕು ಅಂತಂದರೆ ಒಂದಿಷ್ಟು ಬಿಸಿ ನೀರನ್ನ ನೀವು ಸೇರಿಸ್ಕೊಳ್ಳಿ. ನಾರ್ಮಲ್ ವಾಟ್ರಿಗಿಂತ ಬಿಸಿನೀರು ಹಾಕಿ ನೆನೆಸೋಕ್ಕಿಡಬೇಕಾಗುತ್ತೆ. ಇವಾಗ ನೋಡಿ, ಒಂದು ಹತ್ತು ನಿಮಿಷ ನೆನೆಸ್ಕೊಂಡಿದ್ದಾಗಿದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೆ ಸಾಕು, ಅವಲಕ್ಕಿ ನೆನ್ಕೊಂಡ್ಬಿಡುತ್ತೆ. ತೋರಿಸ್ತೀನಿ ಅವಲಕ್ಕಿ ಯಾವ ರೀತಿ ನೆನ್ಕೊಂಡಿದೆ ಅಂತಂದು. ಗಟ್ಟಿ ಅವಲಕ್ಕಿ ಆಗಿರೋದ್ರಿಂದ ಒಂದು ಹದಿನೈದು ನಿಮಿಷ ಆದರೂ ಬೇಕು. ಮೀಡಿಯಮ್ ಸೈಜ್ ಆದರೆ ಬೇಗನೆ ನೆಂದ್ಕೊಳ್ಳುತ್ತೆ. ಹಾಗಾಗಿ ಅವಲಕ್ಕಿ ಕರೆಕ್ಟಾಗಿ ನೆನೆಯೋವರೆಗೂ ಬಿಟ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ನೆಂದಿದೆ. ಈ ರೀತಿ ಅವಲಕ್ಕಿ ನಮಗೆ ನೆಂದಿರಬೇಕು. ಇವಾಗಾದರೂ ಅಷ್ಟೇ, ಇದನ್ನು ಕಲ್ಕಕ್ಕೆ ಹೋಗಬೇಡಿ. ನೋಡಿ, ಆ ರವೆ ಜೊತೆ ಅವಲಕ್ಕಿ ಕರೆಕ್ಟಾಗಿ ನೆಂದ್ಕೊಂಡಿತ್ತು, ಸೆಟ್ಟಾಗಿತ್ತು. ಇದನ್ನು ಕೂಡ ನೀವು ಕಲ್ಕಕ್ಕೆ ಹೋಗಬಾರ್ದು. ಜಸ್ಟ್ ಈ ರೀತಿ ಒಂದು ಸ್ವಲ್ಪ ಚೆಕ್ ಮಾಡಿಕೊಂಡು ನೀರನ್ನ ನಾವು ಬಸ್ಕೊಂಡ್ಬಿಡಬೇಕು. ಈಗ ನೋಡಿ, ಬಸ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನಾವು ಮೊಸರು ಹಾಗೆ ಅಕ್ಕಿ ಹಿಟ್ಟು ಹಾಕ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ ಅವಲಕ್ಕಿ ಕರೆಕ್ಟಾಗಿ ನೆನ್ಕೊಂಡಿತ್ತು. ಇವಾಗ ಇದಕ್ಕೆ ಯಾವ ಕಪ್ಪನ್ನ ನಾನು ಮೆಜರ್ಮೆಂಟಿಗೆ ಬಳಸಿದ್ದೆ ಅದೇ ಕಪ್ಪಿಂದ ಕಾಲು ಕಪ್ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಹಾಗೆ ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ಪು ಇಡ್ಲಿ ರವೆ, ಕಾಲು ಕಪ್ ಅವಲಕ್ಕಿ, ಕಾಲು ಕಪ್ ಮೊಸರು, ಕಾಲು ಕಪ್ ಅಕ್ಕಿ ಹಿಟ್ಟಿದ್ರೆ ಸಾಕು. ಸೆಟ್ ದೋಸೆನ ಕ್ವಿಕ್ಕಾಗಿ ವೆಜಿಟೇಬಲ್ ಸೆಟ್ ದೋಸೆನ ನಾವು ಮಾಡ್ಕೊಳ್ಬೋದು. ಒಂದ್ಸರಿ ಈ ರೀತಿ ಕಲಿಸ್ಕೊಂಡ್ಬಿಡೋಣ ಎಲ್ಲನೂ.
ನಿಮಗೆ ಕಲರ್ ಬೇಕು ಅಂತಂದರೆ, ಕಲರ್ ಕೆಂಪಾಗಬೇಕು ದೋಸೆ ಅಂದರೆ ಇಲ್ಲಿ ಒಂದು ಅರ್ಧ ಸ್ಪೂನ್ ನೀವು ಸಕ್ಕರೆನ ಸೇರಿಸ್ಕೊಳ್ಬೋದು. ಬಟ್ ನಾನು ಸಕ್ಕರೆ ಹಾಕ್ಕೊಂಡಿಲ್ಲ, ವೈಟಲ್ಲೇ ಇರಲಿ ಅಂತಂದು. ಇವಾಗ ನೋಡಿ, ಮಿಕ್ಸರ್ ಜಾರಿಗೆ ಎಲ್ಲನೂ ಸೇರಿಸ್ಕೊಳ್ತಿದ್ದೀನಿ. ಮಾಡಿರ್ತಕ್ಕಂಥ ಮಿಶ್ರಣನ ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ನಮಗೆ ಆ ಒಂದು ಇಡ್ಲಿ ರವೆದು ತರಿ ಒಂದು ಸ್ವಲ್ಪನೇ ಇರಬಾರ್ದು, ಬೆಣ್ಣೆ ರೀತಿಯಲ್ಲಿ ರುಬ್ಕೊಳ್ಬೇಕು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಬೆಣ್ಣೆ ರೀತಿಯಲ್ಲಿ ನುಣ್ಣಗೆ ರುಬ್ಕೊಳ್ಳಿ, ಸಣ್ಣಾಗುತ್ತೆ. ಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಕೂಡ ರುಬ್ಕೊಳ್ಬೋದು. ಇವಾಗ ಇದನ್ನು ಒಂದು ಪಾತ್ರೆಗೆ ನಾನು ತೆಕ್ಕೊಳ್ತಿದ್ದೀನಿ. ಕನ್ಸಿಸ್ಟೆನ್ಸಿ ನೀವು ಸೆಟ್ ದೋಸೆಗೆ ಬೇಕಾಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಜಾರ್ ತೊಳೆದಿರೋ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದ್ಸರಿ ಮೊದಲಿಗೆ ಕಲಿಸ್ಕೊಂಡು ಬಿಡೋಣ. ನೋಡಿ, ಒಂದು ಸ್ವಲ್ಪನೂ ಗಂಟಿರಬಾರ್ದು. ಆದರೆ ಹಿಟ್ಟನ್ನು ನೀವು ರುಬ್ಬಬೇಕಾದ್ರೆ ತೀರಾ ನೈಸಾಗಿ ರುಬ್ಕೊಳ್ಬೇಕು. ನಮಗೆ ಇಡ್ಲಿ ರವೆ ಒಂದು ಸ್ವಲ್ಪನೂ ಅನ್ನಿಸ್ಬಾರ್ದು ಇಡ್ಲಿ ರವೆ ಅಂತಂದು, ಆ ರೀತಿಯಲ್ಲಿ ರುಬ್ಕೊಂಡಿಟ್ಕೋಬೇಕಾಗುತ್ತೆ. ಇವಾಗ ನೋಡಿ, ಇದು ಆಪ್ಷನಲ್, ಬೇಕು ಅಂದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಪ್ಲೇನಾಗಿ ಕೂಡ ಹಾಕ್ಕೊಳ್ಬೋದು. ನಾನು ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಬೇಕು ಅಂದರೆ ಕ್ಯಾರೆಟ್ ತುರಿ ಕೂಡ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಳ್ತಿದ್ದೀನಿ. ಬೇಕು ಅಂದರೆ ಅಜ್ವಾನ ಕೂಡ ನೀವು ಇಲ್ಲಿ ಸೇರಿಸ್ಕೊಳ್ಬೋದು. ಹಾಗೆ ಹುಳಿಯಾಗಿರಲಿ, ಒಂದು ಸ್ವಲ್ಪ ಮಕ್ಕಳಿಗೆ ಡಿಫ್ರೆಂಟಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಟೊಮೆಟೊನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಸೋಡಾ ಆಗಲಿ ಏನೋ ಆಗಲಿ ಬಳಸ್ತಿಲ್ಲ. ನಿಮಗೆ ದೋಸೆ ತೀರಾ ಗೂಡು ಗೂಡಾಗಬೇಕು ಅಂತ ಅನಿಸಿದರೆ ಸೋಡಾ ಅಥವಾ ಏನೋ ಒಂದು ಕಾಲು ಸ್ಪೂನ್ ಹಾಕ್ಕೊಳ್ಬೋದು. ಬಟ್ ನಾನಿಲ್ಲಿ ಬಳಸ್ತಿಲ್ಲ, ಬೇಡ ಅಂತಂದು ಹಾಗೆ ಬಿಟ್ಟಿದ್ದೀನಿ. ಹಾಗೆ ಕೂಡ ದೋಸೆ ಕರೆಕ್ಟಾಗೆ ಬರುತ್ತೆ. ಬಟ್ ಭಾಳ ಗೂಡು ಗೂಡಾಗಿ ಬರಬೇಕು, ಹೋಲ್ ಹೋಲಾಗಿ ಬರಬೇಕು ಅಂದರೆ ಹಾಕ್ಕೊಳ್ಳಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಈ ಸೈಡಲ್ಲಿ ನಾನು ಗ್ಯಾಸ್ ಮೇಲೆ ಆಲ್ರೆಡಿ ದೋಸೆ ಹಂಚನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ನಿಮಗೆ ಯಾವ ಸೈಜು ಅಥವಾ ದಪ್ಪ ಬೇಕು ಅಂತಂದರೆ ಅಷ್ಟು ಹಿಟ್ಟು ಹಾಕ್ಕೊಂಡು ಈ ರೀತಿ ನಿಧಾನವಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ನಾನು ಮೇಲ್ಗಡೆ ಕೂಡ ಹಾಕ್ಕೊಳ್ಬೋದು. ಬಟ್ ಈ ರೀತಿ ಹಾಕೋದ್ರಿಂದ ಒಳಗಡೆ ಬೆಂದ್ಕೊಂಡು ಬಿಡುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂತಂದರೆ ಪ್ಲೇನಾಗಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮೇಲ್ಗಡೆ ಹಾಕ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಅಥವಾ ಪ್ಲೇಟ್ನ ಮುಚ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಸೋಡಾ ಬಳಸದೆ ಬಳಸದೆ ಮಾಡಿರೋದ್ರಿಂದ ಗೂಡುಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ. ನಿಮಗೆ ಸೋಡಾ ಹಾಕಿದರೆ ಇನ್ನೂ ಹೋಲ್ ಹೋಲಾಗಿ ಬರುತ್ತೆ. ಒಂದ್ಸರಿ ಚೆಕ್ ಮಾಡಿಕೊಂಡು ತಿರುಚಿ ಹಾಕ್ಕೊಳ್ಳಿ. ಎರಡು ಬದಿಯಲ್ಲಿ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ತಿದ್ದೀನಿ. ಈ ರೀತಿ ನಾವು ಸಕ್ಕರೆ ಹಾಕಿಲ್ಲ ಅಂದರೂ ಕೂಡ ಈ ರೀತಿ ಕಲರ್ ಬರುತ್ತೆ. ನಿಮ್ಗೆ ಇನ್ನೂ ಗಾಢವಾಗಿ ಕಲರ್ ಬೇಕು ಅಂತಂದರೆ ಒಂದು ಕಾಲು ಸ್ಪೂನು ಸಕ್ಕರೆ ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದು. ಎರಡು ಬದಿಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮುಗೀತು. ನಮಗೆ ಬೇಕಾಗಿರ್ತಕ್ಕಂಥ ಸೆಟ್ ದೋಸೆನ ನಾವು ಮಾಡ್ಕೊಳ್ಬೋದು. ಅಂದರೆ ಇಲ್ಲಿ ಸ್ಪೆಷಲ್ ಏನು ಅಂತಂದರೆ ಇಡ್ಲಿ ರವೆಗೆ ನಾವು ಯಾವುದೇ ರೀತಿಯ ಒಂದು ಉದ್ದಿನ ಕಾಳನ್ನ ಬಳಸದೆ ಈ ರೀತಿ ಸೆಟ್ ದೋಸೆನ ಬೇಕು ಅಂದಾಗ ಕ್ವಿಕ್ಕಾಗಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು ಅನ್ನೋದಕ್ಕೋಸ್ಕರ ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದ್ಸರಿ ಮಾಡಿಕೊಂಡು ಟ್ರೈ ಮಾಡಿ. ರುಚಿ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಪ್ರತಿಯೊಂದನ್ನು ಕೂಡ ಇದೇ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಎಷ್ಟು ಸಾಫ್ಟ್ ಅಂತಂದರೆ ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟು ಸಾಫ್ಟಾಗಿ ಈ ಒಂದು ದೋಸೆ ರೆಡಿಯಾಗಿರುತ್ತೆ ನೋಡಿ. ನೀವು ಬೇಕು ಅಂದರೆ ಈ ದೋಸೆಗೆ ಒಂದು ಕಾಯಿ ಚಟ್ನಿ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಬೋದು, ಹಾಗೆ ಕೂಡ ತಿನ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.